ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕೀರ್ತಿ, ಆರೋಗ್ಯ, ಯಶಸ್ಸು, ಸುರಕ್ಷೆ ಮತ್ತು ಜೀವನದ ಇತರ ಇಷ್ಟಾರ್ಥಗಳ ನೆರವೇರಿಕೆಗೆ, ಸಮಸ್ಯೆಗಳ ನಿವಾರಣೆಗೆ ಮನುಷ್ಯನಾದವನು ಯಾವ ವಯಸ್ಸಿನವರೇ ಆಗಿರಲಿ, ಮಕ್ಕಳು, ಮಧ್ಯಮ ವಯಸ್ಸು ಅಥವಾ ಅದಕ್ಕಿಂತ ಹೆಚ್ಚಿನ ಮಟ್ಟದ ವಯಸ್ಸು, ಯಾರೇ ಆಗಿರಲಿ, ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಯಾವುದೇ ಒಂದು ಮುದ್ರೆಯನ್ನ, ಈಗ ಇದು ಧ್ಯಾನ ಮುದ್ರೆ, ಇದು ನಮಸ್ಕಾರ ಮುದ್ರೆ, ಇನ್ನಿತರ ಮುದ್ರೆಗಳೇನಿದೆ ಎಲ್ಲ ದೈವಕ್ಕೂ ಸಂಬಂಧಪಟ್ಟಂತೆ ಮುದ್ರೆಗಳು ಇದ್ದೇ ಇದೆ. ಈಗ ಕರನ್ಯಾಸ, ಅಂಗನ್ಯಾಸ, ಇದೆಲ್ಲ ಯಾವ್ದು ಬರುತ್ತೆ? ಸ್ತೋತ್ರ ಪಠಣೆಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕರನ್ಯಾಸ, ಅಂಗನ್ಯಾಸ ಇದೆಲ್ಲ ಬರುತ್ತೆ. ಅಂಥ ಸಂದರ್ಭದಲ್ಲಿ ಅಂಗಗಳಿಗೆ ಸಂಬಂಧಪಟ್ಟಂತೆ ಪ್ರಾರ್ಥನೆ, ಕರಗಳಿಗೆ ಸಂಬಂಧಪಟ್ಟಂತೆ ತರ್ಜಿನಿ, ಹಾಗೆಯೇ ಮಧ್ಯಮ, ಅಂಗುಷ್ಟ, ಹಾಗೆ ರಿಂಗ್ ಫಿಂಗರ್, ಈ ಥರ ಎಲ್ಲ ಒಂದು ಬೆರಳುಗಳಿಗೆ ಸಂಬಂಧಪಟ್ಟಂತೆ, ಅಂಗೈಗೆ ಸಂಬಂಧಪಟ್ಟಂತೆ, ಹೃದಯಕ್ಕೆ ಸಂಬಂಧಪಟ್ಟಂತೆ ಎಲ್ಲದಕ್ಕೂ ಕೂಡ ಒಂದು ಮುದ್ರೆ ಎಂಬತಕ್ಕಂಥದ್ದಿದೆ. ಅದು ಸೂಚನೆ ಮೂಲಕ ಹೇಳ್ತಾರೆ. ಹಾಗಿದ್ದಾಗ ಎಷ್ಟೆಷ್ಟು ರೀತಿಯ ಮುದ್ರೆಗಳಿರ್ತಾವೆ, ಎಲ್ಲ ದೈವಶಕ್ತಿಗೂ ಕೂಡ ಇರ್ತವೆ. ಎಲ್ಲ ದೈವಶಕ್ತಿಗಳನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಮುದ್ರೆಗಳಿದ್ದಾವೆ. ಈ ದಿನ ಭಾನುವಾರ ಸೂರ್ಯ ಮುದ್ರೆ, ಸೂರ್ಯ ಮುದ್ರೆಯನ್ನು ಈ ರೀತಿಯ ಸೂರ್ಯ ಮುದ್ರೆ ಪ್ರತಿಯೊಂದು ದೈವಕ್ಕೆ ಸಂಬಂಧಪಟ್ಟಂಥ ಮುದ್ರೆಗಳಿದೆ. ಈ ಮುದ್ರೆಗಳನ್ನು ಈಗ ಯಶಸ್ಸಿಗೆ, ಕೀರ್ತಿಗೆ, ಆರೋಗ್ಯಕ್ಕೆ, ಕಿಡ್ನಿ ಪ್ರಾಬ್ಲಮ್ಸ್ ಇದ್ರೆ ಅದರ ನಿವಾರಣೆಗೆ, ಹೃದಯದ ಪ್ರಾಬ್ಲಮ್ಸ್ ಇದ್ರೆ ಅದರ ನಿವಾರಣೆಗೆ, ಕಣ್ಣುಗಳು, ಮೂಗು, ಬಾಯಿ, ಹಲ್ಲು, ಕಿವಿ, ತಲೆ, ಮಿದುಳು, ಕಾಲುಗಳು, ಇನ್ನು ಅನ್ಯ ದೇಹದ ಭಾಗಗಳಿಗೆ ಸಂಬಂಧಪಟ್ಟಂತೆ ಕ್ಯೂರ್ ಮಾಡೋದಕ್ಕೆ, ಚಿಕಿತ್ಸೆಯನ್ನು ನೀಡೋದಕ್ಕೆ, ಬುದ್ಧಿ ಹೆಚ್ಚಾಗೋದಕ್ಕೆ, ಶಕ್ತಿ ಹೆಚ್ಚಾಗೋದಕ್ಕೆ, ಆರೋಗ್ಯ ಹೆಚ್ಚಾಗೋದಕ್ಕೆ, ಬಲ ಹೆಚ್ಚಾಗೋದಕ್ಕೆ, ಪ್ರತಿಯೊಂದಕ್ಕೂ ಕೂಡ ಆಧ್ಯಾತ್ಮಿಕ ಪ್ರಗತಿಗೆ ಪ್ರತಿಯೊಂದಕ್ಕೂ ಕೂಡ ಮುದ್ರೆಗಳಿದ್ದಾವೆ. ಹಾಗಿದ್ಮೇಲೆ ಎಲ್ಲ ವಯಸ್ಸಿನವರು ಯಾವ ಕಾಲದಲ್ಲಿ ಬೇಕಾದ್ರೂ ಮುದ್ರೆಗಳನ್ನ ಅಭ್ಯಾಸ ಮಾಡಬಹುದೇ? ಖಂಡಿತ ಇಲ್ಲ. ಇದನ್ನ ಯಾಕೆ ಯಥಾವತ್ತಾಗಿ ಅಥವಾ ಖಡಕ್ಕಾಗಿ ಹೇಳ್ತಾ ಇದ್ದೇನೆ ಅಂದ್ರೆ, ಈ ಪಂಚತತ್ವವನ್ನು ಕೂಡಿರ್ತಕ್ಕಂಥ ಬೆರಳುಗಳೇನಿದೆ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಹಾಗೆ ಪೃಥ್ವಿತತ್ವ, ಜಲತತ್ವ, ಈ ತತ್ವಗಳ ಆಧಾರವಾಗಿ ಈ ಒಂದು ದೇಹ ಏನು ನಿರ್ಮಾಣವಾಗಿದೆ, ಈ ದೇಹ ನಿರ್ಮಾಣವಾಗಿರುವ ಕಾರಣದಿಂದ ಈ ತತ್ವಗಳಲ್ಲಿ ಬ್ಯಾಲೆನ್ಸ್ ಇದ್ರೆ ಓಕೆ, ಇಂಬ್ಯಾಲೆನ್ಸ್ ಆದಾಗ ಸಮತೋಲನದ ಸ್ಥಿತಿ ಇಲ್ಲ, ಅಸಮತೋಲನ ಆಗಿದೆ. ಯಾವ್ಯಾವುದೋ ತತ್ವಗಳಲ್ಲಿ 2 ತತ್ವ 3 ತತ್ವದಲ್ಲಿ ಆಗಿದೆ, ಒಂದು ತತ್ವದಲ್ಲಿ ವ್ಯತ್ಯಾಸ ಆಗಿದೆ. ಆ ಸಂದರ್ಭದಲ್ಲಿ ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳು ಎಂಬತಕ್ಕಂಥದ್ದು ಉಂಟಾಗುತ್ತೆ. ಅನಾರೋಗ್ಯ ಉಂಟಾದರೆ ಇನ್ನು ಈ ಥರ ಯಶಸ್ಸು ಅದು ಮರೀಚಿಕೆ. ಹೆಚ್ಚಿನ ಮಟ್ಟದಲ್ಲಿ ಅನಾರೋಗ್ಯ ಸಮಸ್ಯೆಗಳಿದ್ರೆ ಅದರ ನಿವಾರಣೆ ಮಾಡ್ಕೊಳ್ಳಿಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಗಿದ್ದಾಗ ಯಾವಾಗ ತತ್ವಗಳ ವ್ಯತ್ಯಾಸ ಆಗುತ್ತೆ, ಆ ತತ್ವಗಳ ಸಮತೋಲನಗೊಳಿಸುವಿಕೆ ಅಂತ ಕಾರ್ಯ ನಾನು ಮೊದಲು ಏನು ಹೇಳಿದೆ, ಈ ಬೆರಳಲ್ಲಿ ತತ್ವಗಳು ಕಾರ್ಯವನ್ನು ರೆಪ್ರೆಸೆಂಟ್ ಮಾಡ್ತಾವೆ. ಆ ಒಂದು ಬೆರಳುಗಳಿಗೆ ಸಂಬಂಧಪಟ್ಟಂತೆ ಹೀಗೆ ಈ ಒಂದು ಮುದ್ರೆಗಳನ್ನು ಹಿಡ್ಕೊಂಡ್ರೆ ಹೀಗೆ ನೋಡಿ ಎಲ್ಲ, ಇದು ಸಮಾನಾಂತರ ಮುದ್ದೆ, ಇದು ಸಮನ್ವಯ ಮುದ್ರೆ, ಇದು ಇನ್ನೊಂದು ಕಾಳಿಮಾತೆ ಮುದ್ರೆ ಕೂಡ ಆಗಿರುತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಮುದ್ರೆಗಳು ಕೂಡ ಆಗಿರುತ್ತೆ. ಆದರೆ ಅದನ್ನ ಎಲ್ಲ ಕಾಲದಲ್ಲೂ ಕೂಡ ಯಾರು ಬೇಕಾದರೂ ಮಾಡ್ಲಿಕ್ಕಾಗೋದಿಲ್ಲ. ಕಾರಣ, ಬೇರೆ ಬೇರೆಯವರ ಹುಟ್ಟಿನಿಂದಾನೇ ತತ್ವಗಳು ಚೇಂಜ್ ಇರ್ತಾವೆ. ಇದು ಜಲತತ್ವದ ರಾಶಿ. ನಿಮ್ಮ ಯಾವ ರಾಶಿ ಇದೆ? ಈಗ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಜಲತತ್ವದ ರಾಶಿ. ಅದರಲ್ಲಿ ನೀವು ಹುಟ್ಟಿರ್ತಕ್ಕಂಥ ದಿನ ಯಾವುದೇ ಆಗಿರ್ಬೋದು. ಅದರಲ್ಲಿ ಭೂತತ್ವ ಇರುತ್ತೆ, ಆಕಾಶ ತತ್ವ ಇರುತ್ತೆ, ಅಗ್ನಿ ತತ್ವ ಇರುತ್ತೆ, ವಾಯುತತ್ವ ಮುಖ್ಯವಾಗಿ ಇರ್ತಕ್ಕಂಥ ತತ್ವಗಳ ರಾಶಿ ಮತ್ತು ನಿಮ್ಮ ಗುಣ, ದೇಹ ಸ್ಥಿತಿ ಆ ರೀತಿಯಾಗಿರುತ್ತೆ. ಹಾಗಿದ್ದಾಗ ಎಲ್ಲರಿಗೂ ಕೂಡ ಏಕಸಮಾನವಾಗಿ ಮುದ್ರೆಗಳು ಕಾರ್ಯವನ್ನ ಮಾಡೋದಿಲ್ಲ, ಇನ್ನೊಂದು ಕಡೆ ಕಾರ್ಯವನ್ನ ಮಾಡುತ್ತವೆ. ಕಾರ್ಯವನ್ನ ಮಾಡಿದ್ರೆ ವಿಪರೀತ ಫಲಿತಾಂಶಗಳು ನಿರ್ಮಾಣವಾಗುತ್ತವೆ, ಕಾರ್ಯವನ್ನು ಮಾಡದಿದ್ದರೆ ಫಲಿತಾಂಶ ನಿರ್ಮಾಣವಾಗೋದಿಲ್ಲ. ಆದರೆ ನೀವು ಯಾವುದೇ ಮುದ್ರೆಯನ್ನು ಮಾಡಿದ್ರೂ ಕೂಡ ಕಾರ್ಯ 100% ಮಾಡುತ್ತೆ. ಅದರಲ್ಲಿ ಸಕಾರಾತ್ಮಕ ಪಡಿಬೋದು ಅಥವಾ ನಕಾರಾತ್ಮಕ ಫಲಿತಾಂಶ ಪಡಿಬೋದು. ಫಲಿತಾಂಶ ಅಂತೂ ಬಂದೇ ಬರುತ್ತೆ. ಕಾರಣ, ತತ್ವಗಳಿಂದ ನಿರ್ಮಾಣವಾಗಿದೆ, ತತ್ವಗಳ ಕಾರ್ಯ ಬೆರಳುಗಳ ಮೂಲಕ ಆಗಿದ್ಮೇಲೆ ಯಾಕೆ ನಡೆಯೋದಿಲ್ಲ? 100% ನಡೆಯುತ್ತೆ. ಆದರೆ ಯಾರಿಗೆ ಯಾವುದು ಬೇಕು, ಯಾವ ಸಂದರ್ಭಕ್ಕೆ ಸೂಕ್ತ, ದೇಹದಲ್ಲಿನ ತತ್ವಗಳ ಸ್ಥಿತಿ ಏನಿದೆ, ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳೇನು ನಿರ್ಮಾಣವಾಗಿದೆ, ಆ ಸಮಸ್ಯೆಗಳನ್ನು ನಿಖರತೆ, ಆ ಸಮಸ್ಯೆಗಳ ನಿಖರತೆಯನ್ನು ಪಡಿತಕ್ಕಂಥದ್ದು ಅಗತ್ಯ.
ಆ ಸಮಸ್ಯೆಗೆ ಉಚಿತವಾದಂತಹ ಖಚಿತ ಔಷಧಿ ಅಂದರೆ ಮುದ್ರೆಗಳು ಯಾವುದು ಬೇಕು, ಯಾವ ತತ್ವಗಳು ಆ ದೇಹದಲ್ಲಿ ಇಂಬ್ಯಾಲೆನ್ಸ್ ಆಗಿದೆ, ಯಾವುದನ್ನು ಬ್ಯಾಲೆನ್ಸ್ ಮಾಡಬೇಕು, ಅದಕ್ಕೋಸ್ಕರ ಯಾವ ಒಂದು ಮುದ್ರೆಯನ್ನು ಅಭ್ಯಾಸ ಮಾಡಬೇಕು. ಇದು ಸಮಸ್ಯೆಗೆ ಸಂಬಂಧಪಟ್ಟಂತೆ. ಈಗ ಒಬ್ಬ ಮನುಷ್ಯನ ಯಶಸ್ಸಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ, ಆ ಕುಟುಂಬ ವರ್ಗದ ಜೀನ್ಸ್ನಲ್ಲಿ ಅಂದರೆ ಆ ಕುಟುಂಬ ವರ್ಗದ ಗುಣ ಸೌಂದರ್ಯ, ಅವರ ಮನೆಯಲ್ಲಿ ಯಾವ ವಿಭಾಗದಲ್ಲಿ, ಧಾರ್ಮಿಕ ವಿಭಾಗವೋ, ರಾಜಕೀಯ ವಿಭಾಗವೋ, ಸಾಮಾಜಿಕ ವಿಭಾಗವೋ, ಶೈಕ್ಷಣಿಕ ವಿಭಾಗವೋ, ವ್ಯಾಪಾರದ ವಿಭಾಗವೋ, ಅಥವಾ ಒಂದು ನೌಕಾಯಾನಕ್ಕೆ ಸಂಬಂಧಪಟ್ಟಂತೆ, ಅಥವಾ ವಿಮಾನಕ್ಕೆ ಸಂಬಂಧಪಟ್ಟಂತೆ, ಅಥವಾ ಒಂದು ಉಪಗ್ರಹಗಳಿಗೆ ಸಂಬಂಧಪಟ್ಟಂತೆ, ಅಥವಾ ಇನ್ನು ಯಾವುದೋ ಇನ್ನಿತರ ಕಾರ್ಯ, ಚಿತ್ರರಂಗ, ಕ್ರೀಡೆ ಇತರಿಗೆ ಸಂಬಂಧಪಟ್ಟಂತೆ ಅವರ ಗುಣಲಕ್ಷಣಗಳಿದೆಯೋ, ಯಾವ ವಿಧಾನದಲ್ಲಿ ಆ ದೇಹದಲ್ಲಿ ಎಷ್ಟು ಕ್ಷಮತೆ ಇದೆ, ಹಿರಿಯೋರೇನೋ ಸಾಧಿಸಿದ್ರು, ಕಿರಿತಲೆಗಳಾಗಬೇಕಲ್ಲ, ಮಕ್ಕಳಲ್ಲಿ ಎಷ್ಟು ಸಾಮರ್ಥ್ಯ ಇದೆ, ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದೈವಿಕ ಬಲ ಎಷ್ಟಿದೆ, ಅದನ್ನು ಸಾಧನೆ ಮಾಡೋದಕ್ಕೆ ಮತ್ತು ಯಶಸ್ಸಾಗೋದಕ್ಕೆ ಆ ಜೀವದಲ್ಲಿ ಇರ್ತಕ್ಕಂಥ ಮನಸ್ಥಿತಿ. Where there is a will there is a way. ಮನಸ್ಸಿದ್ದಂತಹ ಪಕ್ಷದಲ್ಲಿ ಮಾರ್ಗ. ಇನ್ನೊಂದು, ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್. ಮನುಷ್ಯ ಏನೋ ಬಯಸ್ಬೋದು ಅವ್ರ ಮನೆಯವರು, ಆದರೆ ಭಗವಂತ ಕೊಡ್ಬೇಕಲ್ಲ, ಆ ಜೀವ ತಂದಿರ್ಬೇಕಲ್ಲ, ಚಿಕ್ಕ ವಯಸ್ಸಿನದು ಮಕ್ಕಳ ರೂಪದಲ್ಲಿ ಬಂದಿರ್ತಕ್ಕಂಥವ್ರು, ಅವ್ರು ತಂದಿರ್ಬೇಕಲ್ಲ ಯೋಗನ. ಆ ಒಂದು ಚಿಕಿತ್ಸೆ ಅಂದರೆ ಜಾತಕವನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು, ಅವರಲ್ಲಿ ಇರ್ತಕ್ಕಂಥ ಹಸ್ತ ಪರಿಶೀಲನೆ, ಜೊತೆಗೆ ಅಂಗಸಾಮುದ್ರಿಕ ಪರಿಶೀಲನೆ, ಬುದ್ಧಿಮಟ್ಟ ಮತ್ತು ಅವರಿಗೆ ಇರ್ತಕ್ಕಂತಹ ಆ ಒಂದು ಕಾರ್ಯವನ್ನು ಮಾಡಲು ಇರ್ತಕ್ಕಂಥ ಮನಸ್ಥಿತಿ, ದೃಢತೆ, ಆ ನಿಶ್ಚಯವಾದಂಥ ಬುದ್ಧಿ, ಇಷ್ಟನ್ನು ಕೂಡ ಗಮನಿಸಿ, ಇನ್ನಿತರ ಅಂಶಗಳನ್ನು ಕೂಡ ಅವಲೋಕಿಸಿ ನಂತರ ಯಶಸ್ಸಿಗೋಸ್ಕರ ಮುದ್ರೆಯನ್ನು ನೀಡ್ತಕ್ಕಂಥದ್ದು ಸರಿ, ಮುದ್ರೆ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು ಸರಿ. ಆ ಮನುಷ್ಯನಿಗೆ ಮನಸ್ಸಿಲ್ಲ, ಯೋಗ ಇಲ್ಲ, ಕೂರ್ಸಿದ್ರು ಸುಮ್ಮನೆ ಮುದ್ರಾಭ್ಯಾಸ ಮಾಡಂತ, ಯಶಸ್ಸು ಪಡಿಬೇಕು, ಕೀರ್ತಿ ಪಡಿಬೇಕಂತ ಎಲ್ಲಿ ಸಿಗುತ್ತೆ? ಎತ್ತು ಏರಿಗೆ ಕೋಣ ನೀರಿಗೆ ಅನ್ನುವ ರೀತಿಯಾಗಿ ಮನಸ್ಸು ಇನ್ನೊಂದು ದಿಕ್ಕಿಗೆ ಎಳಿತಾ ಇರುತ್ತೆ, ದೇಹ ಇನ್ನೊಂದು ದಿಕ್ಕಿಗೆ ಎಳಿತಾ ಇರುತ್ತೆ, ಮನುಷ್ಯ ಹಾಳಾಗ್ತಾನೆ. ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. ಹಾಗಾಗಿ ಮುದ್ರೆಗಳನ್ನು ಯಾರು ಯಾವಾಗ ಬೇಕಾದರೂ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು ಅಲ್ಲ. ಅದರಲ್ಲಿ ವಿಶೇಷವಾಗಿ ಆಧ್ಯಾತ್ಮಿಕ ಮುದ್ರೆಗಳು ಯಾವ್ದಿರ್ತಾವೆ, ಅವನಿನ್ನೂ ಭೌತಿಕ ಲೋಕದಲ್ಲೇ, ಅವಳಿನ್ನೂ ಭೌತಿಕ ಲೋಕದಲ್ಲೇ ಅಲಿತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅವರನ್ನು ಆಧ್ಯಾತ್ಮಿಕವಾಗಿ ಬಲವಂತವಾಗಿ ಆಧ್ಯಾತ್ಮಿಕವಾಗಿ ಅವರನ್ನು ದೂಡಿದಂಥ ಪಕ್ಷದಲ್ಲಿ ಆಗೇನಾಗತ್ತೆ? ಹಾನಿಯುಂಟಾಗತ್ತೆ. ಆ ಕಡೆ ಆಧ್ಯಾತ್ಮಿಕನೂ ಇಲ್ಲ, ಈ ಕಡೆ ಭೌತಿಕ ಜೀವನನೂ ಕೂಡ ಇಲ್ಲ, ಅತಂತ್ರ ಸ್ಥಿತಿ. ಆ ಕಾರಣಕ್ಕೆ ಅವರ ಮನಸ್ಥಿತಿ, ಅವರಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸ್ಥಿತಿ, ಇದೆಲ್ಲ ಅಂಶಗಳನ್ನು ಪರಿಶೀಲನೆ ಮಾಡಬೇಕು. ನೋವು ನಿವಾರಣೆಗಳಿಗೋ, ದೇಹದಲ್ಲಿ ಇರ್ತಕ್ಕಂಥ ರೋಗ ನಿವಾರಣೆಗೋ, ಅಥವಾ ಶಕ್ತಿ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು, ಸಿದ್ಧಿ ಶಕ್ತಿಗಳನ್ನು ಪಡೆಯಲು, ಪ್ರತಿಭೆ ಕೀರ್ತಿಗಳನ್ನು ಪಡೆಯಲು, ಉಲ್ಲಾಸದಿಂದಿರಲು ಇನ್ನಿತ್ಯಾದಿ. ದೇವರು ಯಾವುದನ್ನಿಟ್ಟಿಲ್ಲ ಅಂದ್ರೆ ಮುದ್ರೆಗಳಲ್ಲಿ ಎಲ್ಲ ರೀತಿಯಾದಂಥ ಅಂಶಗಳನ್ನು ಕೂಡಿಟ್ಟಿದ್ದಾನೆ. ಅದನ್ನು ಯಾವಾಗ ಯಾರು ಅಭ್ಯಾಸವನ್ನು ಮಾಡಬೇಕು, ಅದನ್ನು ಕೇಳಿಕೊಂಡು ತಿಳ್ಕೊಂಡು ಮಾಡಬೇಕು. ನಿಮ್ಮ ಸ್ಥಿತಿಗತಿ ಹೊಂದಿದ್ದು ನೀವೊಂದು ಮುದ್ರಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭ ಆದಂಥ ಪಕ್ಷದಲ್ಲಿ ಅದು ಹಾನಿಕಾರ ಆಗುತ್ತೆ, ಬದಲಿಗೆ ತದ್ವಿರುದ್ಧ ಪರಿಣಾಮಗಳನ್ನು ನೀಡುತ್ತೆ. ನಿಮಗೆ ಜಲತತ್ವ ಹೆಚ್ಚಾಗಿದೆ ಅನ್ಕೊಳ್ಳಿ, ಅಂಥ ಸಂದರ್ಭದಲ್ಲಿ ಜಲತತ್ವವೇ ಹೆಚ್ಚಾಗ್ತಕ್ಕಂಥ ಮುದ್ರಾಭ್ಯಾಸವನ್ನು ನೀವು ಮಾಡಿದ್ರೆ ಇಲ್ಲಿಂದ ಖಾಲಿ, ಭೂಮಿಯಿಂದ ಖಾಲಿ. ಏಕೆಂದರೆ ದೇಹ ಸಮತೋಲನವನ್ನು ಬಯಸುತ್ತೆ. ವಾತ, ಪಿತ್ತ, ಕಫ ಇವು ಮೂರರ ಸಮಾನಾಂತರ ಸ್ಥಿತಿ ಇದ್ದಂಥ ಪಕ್ಷದಲ್ಲಿ ಮನುಷ್ಯನ ಆರೋಗ್ಯ ಚೆನ್ನಾಗಿರ್ತಕ್ಕಂಥದ್ದು. ವಾತ ಹೆಚ್ಚಾದ್ರೂ ಸಮಸ್ಯೆ, ಪಿತ್ತ ಹೆಚ್ಚಾದ್ರೂ ಸಮಸ್ಯೆ, ಕಫ ಹೆಚ್ಚಾದ್ರೂ ಸಮಸ್ಯೆ. ಸಮಾನಾಂತರ ಇರಬೇಕು. ಅಗ್ನಿತತ್ವ ಒಬ್ಬ ಮನುಷ್ಯನಲ್ಲಿ ಹೆಚ್ಚಾಗಿದೆ, ಅವನನ್ನು ಹಿಡ್ದೇ ನಿಲ್ಸಕ್ಕಾಗೋದಿಲ್ಲ. ಮಾತ್ ಮಾತಿಗೆ ಕಿರಿಸ್ತಾನೆ, ಅರಿಸ್ತಾನೆ, ಹೊಡೆಯೋಕೆ ಹೋಗ್ತಾನೆ. ಅವನಿಗೆ ಅಗ್ನಿತತ್ವ ಹೆಚ್ಚಾಗ್ತಕ್ಕಂಥ ಮುದ್ರಾಭ್ಯಾಸವನ್ನು ಕೊಟ್ಬಿಟ್ರೆ ಮನೇಲಿ ಯಾರೂ ಇರ್ಲಿಕ್ಕಾಗೋದಿಲ್ಲ, ಮೊದಲೇ ಬೆಂಕಿ ಆಗ್ತಾನೆ. ಆ ಸಂದರ್ಭಕ್ಕೆ ರೋಗಗಳ ಸಮಸ್ಯೆ ನಿವಾರಣೆಗಿರ್ಬೋದು, ಇಷ್ಟಾರ್ಥಗಳನ್ನು ನೆರವೇರಿಕೆಗಾಗಿರ್ಬೋದು, ಅಥವಾ ಶಕ್ತಿ ಸಾಮರ್ಥ್ಯವನ್ನು ಪಡೆತಕ್ಕಂಥದ್ದೇ ಆಗಿರ್ಬೋದು. ಅಂಥ ಸಂದರ್ಭದಲ್ಲಿ ವಿಷಯ ವಿಚಾರ, ಮನುಷ್ಯನ ಸ್ಥಿತಿಗತಿ, ಜಾತಕ ಇತ್ಯಾದಿಗಳ ಪರಿಶೀಲನೆ ನಂತರವೇ ಆ ಮುದ್ರಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಸೂಕ್ತ. ಇಲ್ಲದಿದ್ದಂಥ ಪಕ್ಷದಲ್ಲಿ ನರಗಳಲ್ಲಿ ವೈಫಲ್ಯ, ಬುದ್ಧಿಯಲ್ಲಿ ವೈಫಲ್ಯ, ದೇಹದಲ್ಲಿ ಆರೋಗ್ಯ ಸಮಸ್ಯೆಗಳು, ಹಾನಿಕಾರಕ ಸ್ಥಿತಿ, ಕುಟುಂಬದಲ್ಲಿ ಒಡಕು, ಸಮಾಜದಲ್ಲಿ ನಿಮಗೆ ಘನತೆ ಗೌರವಕ್ಕೆ ಕೊರತೆ ಇತ್ಯಾದಿಗಳು ನಿರ್ಮಾಣ ಆಗ್ತವೆ. ಯಾವಾಗ ದೂಷಿತ ಸ್ಥಿತಿ ದೇಹದಲ್ಲಿ ನಿರ್ಮಾಣ ಆಗುತ್ತೆ, ತತ್ವಗಳು ಇಂಬ್ಯಾಲೆನ್ಸ್ ಆದಾಗ ದುಷ್ಟಶಕ್ತಿಗಳ ಹಾವಳಿ, ದೇಹದಲ್ಲಿ ಆತ್ಮಗಳ ಹಾವಳಿ, ಮನೋವಿಕಾರತೆ, ವಿಕಾಸದಲ್ಲಿ ಕೊರತೆ, ಜೀವನದ ವಿಕಾಸದಲ್ಲಿ ಕೊರತೆ ಇತ್ಯಾದಿ ಸಮಸ್ಯೆಗಳು ಬರ್ತಾವೆ. ಅದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ತುಂಬ ಕಷ್ಟ. ಮ್ಯಾಕ್ಸಿಮಮ್ 100ರಲ್ಲಿ 75% ಜನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಯಾಕೆಂದ್ರೆ ಅವು ಬಿಡೋದಿಲ್ಲ, ಆ ಥರ ಬದಲಾಗಿ ಹೋಗ್ಬಿಟ್ಟಿರುತ್ತೆ ಪರಿಸ್ಥಿತಿ. ದೀರ್ಘಕಾಲದವರೆಗೆ ಅಂತಹ ಮುದ್ರಾಭ್ಯಾಸವನ್ನು ಕೂಡ ನೀವು ಮಾಡೋದ್ರಿಂದ ಏನಾಗುತ್ತೆ, ಅದರಲ್ಲಿ ತತ್ವಗಳು ಇಂಬ್ಯಾಲೆನ್ಸ್ ಆಗೋದ್ರಿಂದ ಕೆಲವರು ಇದ್ದಕ್ಕಿದ್ದಾಗೆ ದಪ್ಪ ಆಗ್ತಾರೆ, ಕೆಲವರು ಇದ್ದಕ್ಕಿದ್ದಾಗೆ ಸಣ್ಣ ಆಗ್ತಾರೆ, ಕೆಲವರು ಇದ್ದಕ್ಕಿದ್ದಾಗೆ ಮಂಕಾಗ್ತಾರೆ, ಕೆಲವರು ಇದ್ದಕ್ಕಿದ್ದಾಗೆ ಹುಲಿಯಾಗಿ ಆಡ್ತಾರೆ, ಇಲ್ಲಿ ಇದ್ದಕ್ಕಿದ್ದಾಗೆ ಅಳ್ತಕ್ಕಂಥದ್ದಿರುತ್ತೆ, ನೊಂದ್ಕೊಳ್ತಕ್ಕಂಥದ್ದಿರುತ್ತೆ. ಈ ಥರದ್ದೆಲ್ಲ ವಿಚಿತ್ರ ವಿಚಿತ್ರ ನಿರ್ಮಾಣ ಆಗ್ಬಿಡ್ತಾ. ಅದರಿಂದಾಗಿ ಸರಿಯಾದ ರೀತಿಯಾಗಿ ತಿಳ್ಕೊಂಡು ಮುದ್ರಾಭ್ಯಾಸವನ್ನು ಮಾಡಬೇಕು. ಕೂತ್ಕೊಂಡು ಮಾಡ್ತಕ್ಕಂಥದ್ದಿದ್ದಂಥ ಮುದ್ರಾಭ್ಯಾಸಗಳನ್ನು ಕೂತ್ಕೊಂಡೇ ಮಾಡಬೇಕು. ತಿರ್ಗಾಡ್ತಾ ಮಾಡೋ ಅಂಥ ಮುದ್ರಾಭ್ಯಾಸಗಳಿದ್ರೆ ತಿರ್ಗಾಡ್ತಾ ಮಾಡಬಹುದು.
ಹಾಗೆಯೇ ಈಗ ದೇಹದ ಆರೋಗ್ಯ ಸ್ಥಿತಿಯನ್ನು ಚೆನ್ನಾಗಿ ಮಾಡ್ಕೊಳ್ಳಲೇ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಕೆಲವು ಮುದ್ರಾಭ್ಯಾಸಗಳನ್ನು ಕೂಡ ಮಾಡ್ಬೋದು. ಆದರೆ ಯಾವ್ಯಾವುದೋ ಮುದ್ರಾಭ್ಯಾಸಗಳನ್ನು ಮಾಡಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಮುದ್ರೆ ಪ್ರತಿಯೊಂದು ದೈವಶಕ್ತಿಗೆ ರೆಪ್ರೆಸೆಂಟ್ ಮಾಡ್ತಾವೆ. ಆ ಸಂದರ್ಭದಲ್ಲಿ ಆ ಮುದ್ರೆಗಳ ಅಭ್ಯಾಸ ಎಂಬತಕ್ಕಂಥದ್ದು ಬಲವನ್ನು ಕೊಡ್ತಕ್ಕಂಥದ್ದಾಗಬೇಕು. ಬದಲಿಗೆ ಒಬ್ಬ ಮನುಷ್ಯನನ್ನು ಕುಗ್ಗಿಸ್ತಕ್ಕಂಥದ್ದಾಗಬಾರ್ದು, ಹಾನಿಗಾಗಬಾರ್ದು. ಭಗವಂತ ಇದನ್ನ ಹಾನಿಗೋಸ್ಕರ ರಚನೆ ಮಾಡಿಲ್ಲ, ಎಲ್ಲರ ಕಲ್ಯಾಣಕ್ಕೆ ರಚನೆ ಮಾಡಿರೋದು. ಅದರಿಂದಾಗಿ ಸರಿಯಾದ ರೀತಿಯಾಗಿ ತಿಳ್ಕೊಂಡು ಕಾರ್ಯಗತವನ್ನು ಮಾಡ್ಕೋಬೇಕು ಮತ್ತು ಅದರಲ್ಲಿ ಯಶಸ್ಸನ್ನು ಪಡೀಬೇಕು. ಭಗವಂತ ಏನೇ ಒಂದು ಮಾಡಿ ಇಟ್ಟಿದ್ರು ಕೂಡ ಅದು ಕಲ್ಯಾಣಕ್ಕೋಸ್ಕರ, ಒಳಿತಿಗೋಸ್ಕರ ಎಂಬುದನ್ನು ಮರಿಬಾರ್ದು. ಆದರೆ ಅದರ ಸದ್ಬಳಕೆಯನ್ನು ಮಾಡ್ಕೊಳ್ತಕ್ಕಂಥ ವಿವೇಕ, ತಾಳ್ಮೆ, ಆಚರಣೆ, ಬುದ್ಧಿ, ಕ್ಷಮತೆ, ಸಂಯಮ ಈ ಎಲ್ಲ ಅವಶ್ಯವಾಗಿ ಬೇಕು. ಎಷ್ಟು ನಿಮಿಷ ಆ ಕಾರ್ಯವನ್ನು ಮಾಡ್ಬೇಕು, ಇಲ್ಲಾಂದ್ರೆ ಹೆಚ್ಚು ಅವು ನಿಮಗೆ ಯಾವುದು ಮುದ್ರೆ ಬೇಕು ಆ ಮುದ್ರಾಭ್ಯಾಸವನ್ನು ಅವಶ್ಯಕತೆಗೆ ಮೀರಿ ನಡ್ಕೊಂಡಂಥ ಪಕ್ಷದಲ್ಲೂ ಕೂಡ ಶರೀರ ಒಣಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ಅಗ್ನಿತತ್ವ ಹೆಚ್ಚಾದ್ರೆ ನೀರಿನ ಅಂಶ ಕಡಿಮೆ ಆಗುತ್ತೆ, ಮನುಷ್ಯ ಸಣ್ಣ ಆಗ್ತಾ ಹೋಗ್ತಾನೆ. ಅಗ್ನಿತತ್ವ ಕಡಿಮೆ ಆಗುತ್ತೆ, ನೀರಿನ ತತ್ವ ಜಾಸ್ತಿ ಆಗುತ್ತೆ, ಮನುಷ್ಯ ಊದ್ಕೊಳ್ತಾನೆ, ಶಕ್ತಿ ಇಲ್ಲ. ಹಾಗಾಗಿ ಮುದ್ರೆಯನ್ನು ಸರಿಯಾದ ಸಮಯಕ್ಕೆ, ಸರಿಯಾದ ನಿಮಿಷಗಳಲ್ಲಿ, ಸರಿಯಾದ ಆಸನಗಳಲ್ಲಿ, ಸರಿಯಾದ ವಿಷಯಗಳನುಸಾರ ಪ್ರಾಕ್ಟೀಸನ್ನು ಮಾಡ್ತಕ್ಕಂಥದ್ದು ಉತ್ತಮ. ಸರಿಯಾದ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿದಂಥ ಪಕ್ಷದಲ್ಲಿ ರೋಗಗಳು ನಿವಾರಣೆ ಆಗ್ತಾವೆ, ಯಶಸ್ಸು ಲಭ್ಯ ಆಗತ್ತೆ. ಇಚ್ಛಿತ ಸ್ಥಿತಿಯನ್ನ, ಬ್ರಹ್ಮದ ಸ್ಥಿತಿ ನಿರ್ಮಾಣ ಕಾರ್ಯ, ಬ್ರಹ್ಮಸ್ಥಿತಿ ನಿರ್ಮಾಣ ಕಾರ್ಯ, ಬ್ರಹ್ಮದೇವನ ಕಾರ್ಯ ನಿರ್ಮಾಣ ಕಾರ್ಯ. ಹಾಗೆ ನೀವು ಕೂಡ ಬ್ರಹ್ಮತ್ವವನ್ನು ಹೊಂದಿರತಕ್ಕಂಥವ್ರು. ಹಾಗಾಗಿ ಮುದ್ರೆಗಳ ಮೂಲಕ ನಿಮ್ಮನ್ನು ಕೂಡ ನೀವು ಸಕಾರಾತ್ಮಕವಾಗಿ ನಿರ್ಮಾಣ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಗೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಗೆ ಪ್ರತಿ. ಆತ್ಮ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಬೇರೆ ರೀತಿಯಾದಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಸಮಸ್ಯೆ ನಿವಾರಣೆಗೆ ಬೇರೆ ಬೇರೆ ಪರೀಕ್ಷೆಗಳನ್ನು ಕೂಡ ಮಾಡಿಸ್ಬೇಕಾಗುತ್ತೆ. ಹಸ್ತ ಸಾಮುದ್ರಿಕ, ಅಂಗಸಾಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಪರೀಕ್ಷೆಗಳನ್ನು ಮಾಡಿಸ್ಕೋಬೋದು. ಫೋನ್ ನಂಬರ್ ಈಗಾಗಲೇ ಹೇಳಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ಪರೀಕ್ಷೆಗಳನ್ನು ಕೂಡ ಮಾಡಿಸ್ಕೊ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.